ತುಂಬಾ ಕ್ಯೂರಿಯಾಸಿಟಿನೂ ಆಯ್ತು, ಮತ್ತೆ ಹೀರೋ ಪರದಾಡಿದ್ದು ಪರದಾಡಕ್ಕೆ ಕಣ್ಣೀರು ಬಂತು. ಮೂವಿ ಮಾತ್ರ ಸಖತ್ತಾಗಿದೆ. ಏನೇ ಒಂದಾದ್ರೂ ಋಣ ಇದ್ರೆ ಸಿಗೋದು, ಹಣದಿಂದ ಸಿಗಲ್ಲ. ಮೂವಿ ಮಾತ್ರ ಸಖತ್ತಾಗಿದೆ ಬ್ರದರ್, ಒಳ್ಳೇದಾಗ್ಲಿ. ನನ್ಗಂತೂ ಹೇಳಕ್ ಮಾತೇ ಬರ್ತಿಲ್ಲ. ಎಲ್ಲರೂ ಬಂದು ಮೂವಿ ನೋಡಿ ಥಿಯೇಟ್ರಲ್ಲಿ. ಕನ್ನಡ ಸಿನಿಮಾ ನಾವ್ ಹೇಳಿದ್ರಿ ಅಂತ ನೀವು ಬರಲ್ಲ, ಆದ್ರೂ ನೀವು ಬರ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ. ಮೂವಿ ಸಿನಿಮಾ ಸಖತ್ತಾಗಿದೆ ಒಟ್ನಲ್ಲಿ.
ಈ ಒಂದು ಮೂವಿಲಿ ತುಂಬಾನೇ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಲವ್ ಮಾಡಿದ್ರೆ ಯಾವ ತರ ಲವ್ ಮಾಡ್ಬೇಕು ಅಂತ. ಒಬ್ರನ್ನ ಲವ್ ಮಾಡಿ ಇನ್ನೊಬ್ರನ್ನ ಅಫೇರ್ ಇಟ್ಕೊಳ್ಳೋದು ತುಂಬಾ ಮುಖ್ಯ ಅಲ್ಲ, ಯಾರಿಗೆ ಯಾವ ತರ ಲವ್ನ ಕೊಡ್ಬೇಕು ಅನ್ನೋದನ್ನ ನೀಟಾಗಿ ಕಲ್ತ್ಕೊಳ್ಳಿ ಅಂತ ಈ ಒಂದು ಮೂವಿಲಿ ತೋರ್ಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಯಾರಿಗೂ ಕೂಡ ಹರ್ಟ್ ಮಾಡಬೇಡಿ, ಎಲ್ರೂ ಲವ್ ಮಾಡಿ. Thank you.
ಈ ಮೂವಿ ನೋಡಿದ್ರೆ ಎಲ್ಲಾನು ಎಲ್ಲರ ಆ್ಯಕ್ಟಿಂಗು ನ್ಯಾಚುರಲ್ ಆಗಿದೆ. ನೀವು ದುಡ್ಡು ಕೊಟ್ಟು ಬಂದು ಥಿಯೇಟರ್ ನೋಡ್ತಾ ಇದ್ರು ಕೂಡ ನಿಮ್ಗೆ ಸ್ವಲ್ಪನೂ ಬೋರ್ ಆಗಲ್ಲ. ನೀವು ಕೊಟ್ಟಿರೋ ದುಡ್ಡಿಗೆ ಒಂದು ಸ್ವಲ್ಪನೂ ಬೇಜಾರು ಅನ್ನೋದೇ ಇಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಮೂವಿ. ಅಷ್ಟೇ ಅಲ್ದಿರ ಪ್ರತಿಯೊಬ್ಬರು ಆ್ಯಕ್ಟಿಂಗ್ ಕೂಡ ತುಂಬ ನ್ಯಾಚುರಲ್ ಆಗಿದೆ. ಯಾರು ಒನ್ ಸೈಡ್ ಲವ್ ಮಾಡಿರ್ತಾರೋ ಅವ್ರಿಗೆ, ಸ್ಟಾರ್ಟಿಂಗು ಒನ್ ಸೈಡ್ ಲವ್ ಮಾಡಿರೋರಿಗೆ ಎಷ್ಟೇ ಆದರೂ ಸ್ವಲ್ಪ ನೋವಾಗುತ್ತೆ. ಬಟ್ ಲಾಸ್ಟಲ್ಲಿ ಮಿಡಲಲ್ಲಿ ಎಲ್ಲ ಫುಲ್ ಕಾಮಿಡಿಯಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿದೆ ಮೂವಿಲಿ. ಲಾಸ್ಟಲ್ಲಿ ನೋವಾಗುತ್ತೆ, ಬಟ್ ಸ್ಟಿಲ್ ಅರ್ಥ ಮಾಡಿಸಿ ಅವರು ಹೆಂಗಿದೆ ಅಂತ ಮೂವಿನ ಹೇಳ್ತಾರೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಬೇಕು ಅಂತ ಹೇಳ್ತೀನಿ. ಮೂವಿ ತುಂಬ ಚೆನ್ನಾಗಿದೆ, ಬೆಸ್ಟ್ ಮೂವಿ ಅನ್ಬೋದು ಕನ್ನಡ ಇಂಡಸ್ಟ್ರಿಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ರಾಜ ವಿಕ್ರಮ್. ನಾನು Love OTP ಸಿನಿಮಾದ ಸಂಗೀತ ನಿರ್ದೇಶಕ. ಸೊ ಈಗ ತಾನೇ ಈಗ ಪ್ರೀಮಿಯರ್ ಶೋ ನೋಡ್ಕೊಂಡು ಬಂದ್ವಿ. ಕೆಲಸ ಮಾಡುವಾಗ ನಮ್ಗೆ ಹೆಂಗಿತ್ತು ಅದಕ್ಕಿಂತ ಇನ್ನೂ ಜಾಸ್ತಿ ಫೀಲು ಮತ್ತು ಖುಷಿ ಆಯಿತು ಇಲ್ಲಿ ಥಿಯೇಟ್ರಲ್ಲಿ ನೋಡುವಾಗ. ಆಡಿಯನ್ಸ್ ಸಮೇತ ನೋಡಿ ಅವರು ಎಂಜಾಯ್ ಮಾಡಿ, ಅವರು ಎಮೋಷ್ನಲ್ ಆಗುವಾಗ ಇಲ್ಲ ಅವ್ರು ಫನ್ ಎಂಟರ್ಟೈನ್ಮೆಂಟ್ ಆಗುವಾಗ, ಎಂಟರ್ಟೈನ್ ಆಗುವಾಗ ಅದನ್ನು ನೋಡಿ ನಮಗೆ ಖುಷಿ ಆಯಿತು. I hope this will reflect for you guys also. If you can come to the theatre, theatre ಬಂದು ನೋಡಿದ್ರೆ ಇದು ನಿಮಗೂ ಈ ಅನುಭವ ಆಗುತ್ತೆ ಅಂತ ನಂಬ್ತೀನಿ. Thank you.
ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಯಾಕೆಂದರೆ ನಾವು ಒಂದು ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದಾಗ ಅದು ಜನಗಳ ಮುಂದೆ ಬರೋವರೆಗೂ ನಮಗೊಂದು ಒಳಗಡೆ ಭಯ ಇರುತ್ತೆ, ಜನಗಳು ಯಾವ ಥರ ತಗೊತಾರೋ, ಹೆಂಗೆ ಅನಿಸುತ್ತೋ ಅಂತಂದ್ಬಿಟ್ಟು. ಇವತ್ತು ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಪ್ರತಿ ಸೀನ್ಗೂ ಜನ ನಗ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು, ಎಮೋಷನ್ ಸೀಕ್ವೆನ್ಸ್ಗೆ ಅಳ್ತಾ ಇದ್ರು. ನಿಜವಾಗ್ಲೂ ನನ್ನ ಕಣ್ಣಲ್ಲೂ ನೀರು ತುಂಬ್ಕೊಂತು. ಯಾಕೆಂದರೆ ಇದೆಲ್ಲ ಹೆಂಗಾಯ್ತು ಅಂತ ಗೊತ್ತಿಲ್ಲ ಮೇಡಮ್, ಬಟ್ ಚೆನ್ನಾಗಾಗಿದೆ ಸಿನಿಮಾ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. 14ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.